ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಮಂಗಳಾಶಾಸನಪರೈ ಮದಾಚಾರ್ಯ ಪುರೋಗಮೈ ಸರ್ವೈಶ್ಚ ಪೂರ್ವೈರಾಚಾರ್ಯ ಸತ್ಕೃತಾಯಾಸ್ತು ಮಂಗಳಂ. ಜೈ ಇಂದಿರಾರಮಣ ಗೋವಿಂದ, ಆಪದ್ಬಾಂಧವ ಗೋವಿಂದ, ಅನಾಥರಕ್ಷಕ ಗೋವಿಂದ, ಮಹಾಗಣಪತಿ ದಿವ್ಯ ಪಾದಪದ್ಮಮಲೇಗತಿ ಗೋವಿಂದ. ನಮಸ್ಕಾರ.
నువ్వు ఫోటోగ్రాఫర్ అయిపోనా నీ వీళ్ళకి కాదు, వాళ్ళు ఫోటోగ్రాఫర్ అయిపోతే వాళ్ళు వీడియోగ్రాఫర్ చేసేస్తే.
ಓಂ ಶ್ರೀಶೈಲಹೃದಯವಾಸಂ ದೇವಭಕ್ತಾದಿಗುಣಾರ್ಣವಂ ಯಜೇಂದ್ರಶಿಲಾಗ್ರಾಮಂ ಶ್ರೀಮತ್ಸಂಗೇಂದ್ರ ಪ್ರಭಾಪೂರ್ಣ ಭೂತಂ ಸರಕ್ಷವದಾತ್ಮನಾಥ ಶ್ರೀಮತ್ಕಲಾನಂದ ಭಕ್ತಾಂಗ್ರೇಣು
ಯಾರು ಹೇಳಿದ್ದು?
ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ. ಕೃಪಾ ಕಟಾಕ್ಷಾನುಗ್ರಹ ಪ್ರಸಾದ.
ಓಂ ನಮೋ ವ್ರಾತಪತಯೇ ನಮೋ ಗಣಪತಯೇ ನಮೋ ಪ್ರಮಥಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀ ವರವರದಮೂರ್ತಯೇ ನಮೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ.
ಅಂಗನವಾಡಿ ಒಂದು ನೂತನ ಮಾದರಿ ಒಂದು ಕಟ್ಟಡ ಇವತ್ತು ತಾಲೂಕಿನಲ್ಲೇ ಮಾದರಿಯಾಗಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಧರ್ಮಟ್ಟನಹಳ್ಳಿಯ ಅಂಗನವಾಡಿ ಕೇಂದ್ರ. ಹೌದಾ ಇಲ್ಲಮ್ಮ? ಹೆಂಗಸರು ನೀವು ಬೇರೆ ಕಡೆ ನೋಡಿರಲ್ಲ, ಅದು ನಾನು ಹೇಳ್ತಾ ಇದ್ದೀನಿ. ಈ ಥರ ಇವತ್ತು ತಾಲೂಕಿನಲ್ಲಿ ಇದೆ ಮೊದಲು, ಈಗ ಎಲ್ಲ ಕಡೆ ಇದೇ ಥರನೇ ಮಾಡಬೇಕು ಅಂತ ನಾವು ಇದು ಮಾಡ್ತಾ ಇದ್ದೀವಿ. ಅದರಿಂದ ಇದಕ್ಕೆ ಭಾಳಷ್ಟು ಜನರ ಶ್ರಮ ಇದೆ. ವಿಶೇಷವಾಗಿ ನಿಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು ಈ ಜಾಗದಿಂದ ಹಿಡಿದು ಅದ್ರ ಕಟ್ಟೋ ವಿಚಾರದಲ್ಲಿ ಭಾಳಷ್ಟು ಭಾಳಷ್ಟು ಅವರು ಬಂದು ನನ್ನ ಮೇಲೆ ಒತ್ತಡ ಹಾಕಿ ನಾವು ಈ ಜಾಗ ಸರ್ವೆ ಮಾಡಿಸಿ ಏನೇನು ಸಮಸ್ಯೆಗಳಿತ್ತು ಈ ಜಾಗದ್ದು ಅಂತೆಲ್ಲ ನಿಮಗೆ ಗೊತ್ತಿದೆ. ಅವನ್ನೆಲ್ಲ ನಾವು ಪೊಲೀಸ್ ಕೂಡ ಬಂದಿತ್ತು ಅಂತ ಕಾಣ್ತದೆ. ಪೊಲೀಸು ಎಲ್ಲ ಬಂದು ಈ ಜಾಗ ಖುಲ್ಲಾ ಮಾಡಿಸಿ ನಂತರ ಇದು ಜಿಲ್ಲಾಧಿಕಾರಿಗಳಿಂದ ಮಂಜೂರು ಮಾಡಿಸಿ ಆಮೇಲೆ ಟೆಂಡರಲ್ಲಿ ಪಾಪ ಅವರೇ ತಗೊಂಡು ಇನ್ನೂ ಅವ್ರ ಕೈಯಿಂದ ಖರ್ಚಾಗಿದೆ. ಯಾಕಂದರೆ ಭಾಳಷ್ಟು ಅವರೇ ಇನ್ನು ಕೆಲವೆಲ್ಲ ಡಿಸೈನು ಈ ಮುಂದೆ ಇದೆಲ್ಲ ಆರ್ಚ್ ಎಲ್ಲ ಅವರೇ ಮಾಡಿರೋದು, ಇದೆಲ್ಲ ಇದರಲ್ಲಿಲ್ಲ, ಇದೆಲ್ಲ ಅವರೇ ಪಾಪ ಮಾಡಿರೋದು. ಎಲ್ಲ ಕಡೆ ಜಾಗ ಸಿಗಲ್ಲ, ಇಲ್ಲಿ ಜಾಗ ಇರೋದಕ್ಕೆ ಮಾಡಿದ್ದಾರೆ. ಅದರಿಂದ ಈ ಸಂದರ್ಭದಲ್ಲಿ ನಾನು ಈ ರೀತಿಯಾಗಿ ಒಳ್ಳೆ ಏನೋ ನೀವು ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಒಳ್ಳೆ ಯುವಕನನ್ನು, ಒಳ್ಳೆ ದೂರದೃಷ್ಟಿ ಇದೆ, ಊರಿಗೆ ಒಳ್ಳೇದು ಮಾಡಬೇಕು ಅನ್ನೋ ಒಂದು ತವಕ ಇರ್ತಕ್ಕಂಥ ಯುವಕರನ್ನ ನೀವು ಗೆಲ್ಲಿಸಿದ್ದೀರಾ. ಅದೇ ರೀತಿ ಆ ಹುಡುಗ ಕೂಡ ಜವಾಬ್ದಾರಿಯಿಂದ ನಮ್ಮೂರಿಗೇನಾದರೂ ಮಾಡಬೇಕು ಅಂತ ಹೇಳಿ ಅವನು ಇವತ್ತು ಇಷ್ಟು ಚೆನ್ನಾಗಿ ಅಂಗನವಾಡಿ ಕಟ್ಟೋದಕ್ಕೆ ಕಾರಣಕರ್ತರಾಗಿದ್ದಾರೆ. ನಾನು ವೈಯಕ್ತಿಕವಾಗೂ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಗಿರೀಶ್ಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇನ್ನು ಉಳಿದಾಗೆ ಸಣ್ಣ ಪುಟ್ಟ ಬೇರೆ ಬೇರೆ ವಿಚಾರಗಳಿದೆ, ಅಲ್ಲೆಲ್ಲ ಬರಬೇಕು ಅಂತ ಈಗ ಆಗಲ್ಲಪ್ಪ, ಈಗ ಇನ್ನೊಂದಿನ ನೋಡೋಣ. ಹಾಂ, ಏಮೆ
ಸರ್, ಹಿಂಗ್ ವಿಸಿಟ್ ಮಾಡೋದು ಬರೋದಷ್ಟೇ.
ಇಲ್ಲಪ್ಪ, ಲೇಟ್ ಆಯಿತು, 2 ಅವರ್ಸ್ ಲೇಟ್ ಆಗಿದೆ.
ಸರ್, ಒಂದ್ 2 ನಿಮಿಷ ಮಾಡಿ ಸರ್.
ಮೊನ್ನೆ ಎಲ್ಲ ಬಂದಿದ್ದಲ್ಲಪ್ಪ ಅವತ್ತು.
ಸರ್, ಅವತ್ತು ನಾವು ವಿಸಿಟ್ ಮಾಡಿಲ್ಲ ಅಲ್ಲಿಗೆ. ಅದು ಅವ್ರ ಮನೆಗಳಿಗೆ ಅಂಟ್ಕೊಂಡಿದೆ ಸರ್ ಅಲ್ಲಿ.
ಸರ್, ಹಿಂಗ್ ಹೋಗೋದು ಬರೋದಷ್ಟೇ ಸರ್.
ಒಂದೇ ಒಂದ್ ನಿಮಿಷ ಸರ್, ಬೈಕ್ ಮೇಲೆ ಹೊರಟೋಗ್ಬಿಡೋಣ.
ಈಗ ಆಗಲ್ಲಪ್ಪ.
ಕಾಯಿಲೆಗಳು ಸರ್, ಮನೆಗೆ ಅಂಟ್ಕೊಂಡಿದೆ ಸರ್ ಅದು.
ಅಲ್ಲ, ನಾನೇನ್ ಮಾಡ್ಲಿ? ಪಂಚಾಯತಿಯಲ್ಲಿ ಮಾಡ್ಬೇಕು.
ಇಲ್ಲ ಸರ್, ಅದು ರೆವಿನ್ಯೂ ಜಾಗ ಸರ್.
ಏನು ರೆವೆನ್ಯೂ ಏನು?
ರೆವಿನ್ಯೂ ಅಂದ್ರೆ ಅದು ರೆವಿನ್ಯೂ ಜಾಗ, ಊರು ಕೂಡ ರೆವಿನ್ಯೂ ಜಾಗನೇ.
ಹಾ
ನಾವು ಅಲ್ಲಿ ಏನಂದ್ರೆ ಅಲ್ಲಿ ತುಂಬಾ ಗಲೀಜಾಗ್ಬಿಟ್ಟಿದೆ.
ಸರಿ, ಗಲೀಜ್ ಏನಾಗಿದೆ?
ವಕ್ರಿ ಮೊದ್ಲು ವಕ್ರಿ ಇತ್ತು.
ಹಾ,
ವಕ್ರಿಯಿಂದ ಅದು ಏನಾಗಿದೆ ಅಂದ್ರೆ ಇವಾಗ ಅದು ಯೂಸ್ ಇಲ್ಲ. ಅಲ್ಲಿ ನೀರೆಲ್ಲ ಹೋಗಿ ಸ್ಟೋರ್ ಆಗಿ, ನೀರೆಲ್ಲ ಸ್ಟೋರ್ ಆಗಿಬಿಟ್ಟು ಕಾಯಿಲೆಗಳು ಬರ್ತಾ ಇದೆ.
ಆನಂದ್ ನೀವು ಕೇಳಿಸ್ಕೊಳ್ಳಿ. ಸರಿ, ಅದನ್ನ ಏನ್ ಮಾಡ್ಬೇಕು ಕೇಳಪ್ಪ. ಅದು ನಾವು ಮಾಡೋದಲ್ಲಪ್ಪ, ಪಂಚಾಯತಿಗೆ ಬರೋದು.
ಅದನ್ನೆಲ್ಲ ಅದು ಇದು ಕಂದಾಯ ಜಾಗ ಆಗಿರೋದ್ರಿಂದ.
ಕಂದಾಯ ಜಾಗ ಆದ್ರೂ ಊರು ಒಳಗೆ ನೈರ್ಮಲ್ಯದೆಲ್ಲ ಮಾಡ್ಬೇಕಾಗಿರೋದು ಪಂಚಾಯತಿಯವ್ರು ಮಾಡ್ಬೇಕಪ್ಪ. ನೀವು ಪಂಚಾಯತಿಯಲ್ಲಿ ಅವ್ನು ಕಷ್ಟಪಟ್ಟಿದ್ದಾನೆ. ಬಹಳ ಚೆನ್ನಾಗಿದೆ. ನೀನು ಅಷ್ಟು ಇಂಟ್ರೆಸ್ಟ್ ತಗೊಂಡು ಮಾಡಿದ್ವಿ. ಓಕೆ, ಆಯ್ತು.